Arun Kumar sir, please answer this question. ಇಪ್ಪತ್ತೊಂದು ಏಜ್ ಇರೋ ಪರ್ಸನ್ ಯಾವ ರೀತಿ ಲೈಫ್ನಲ್ಲಿ ಇದ್ದರೆ ಬೇಗ ಸಕ್ಸಸ್ ಆಗ್ಬೋದು? ಅಲ್ಲಪ್ಪ, ಇಪ್ಪತ್ತೊಂದು ಏಜು ಅಥವಾ ಮೂವತ್ತು ಏಜು ಬಹುಶಃ ತಿಳುವಳಿಕೆಯಲ್ಲಿ ಒಂದಷ್ಟು ವ್ಯತ್ಯಾಸ ಆಗ್ಬೋದು. ಬಟ್ ಇಪ್ಪತ್ತೊಂದು ಏಜು ಅಂದರೆ ಆಗಿನ್ನೂ ಕಾಲೇಜು ಅದು ಇದು ಮುಗಿಸಿ ರಿಯಾಲಿಟಿ ಲೈಫ್ಗೆ ಬಂದಿರ್ತಾನೆ. ಸೊ ಒಂದು ಗುರಿ ಇಟ್ಟುಕೊಳ್ಬೇಕು. ಈಗ ಏನೋ ಒಂದು ದೊಡ್ಡ ನಟ ಆಗಬೇಕು ಅಥವಾ ಏನೋ ಆಗಬೇಕು ಅಂದ್ಕೊಂಡು ಅದು ತಕ್ಷಣ ಸಿಗದೇ ಇರ್ಬೋದು. ಆ ಕಡೆ ಪ್ರಯತ್ನಗಳಿರ್ಬೇಕು. ಅದು ನಿನ್ನ ಇಪ್ಪತ್ತೈದನೇ ಏಜಲ್ಲೇ ಸಿಗಲಿ, ಆದರೆ ಇಪ್ಪತ್ತೈದು ಏಜ್ ಆಗೋವರೆಗೂ ಅಥವಾ ಹದಿನೈದು ಸಿಗೋವರೆಗೂ ದುಡಿಮೆ ಮಾಡಬೇಕಲ್ಲ. ಸೊ ಸೈಡಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇರಬೇಕು, ನನ್ನ ಗುರಿಯ ಕಡೆ ಗಮನ ಕೊಡಬೇಕು. ನಾನು ಹಾಗೆ ಮಾಡ್ತಾಯಿದ್ದು. ನಾನು ಮ್ಯಾಗ್ಝಿನ್ ಪೇಪರ್ ಮಾಡ್ತಾ ಮಾರ್ತಾ ಇದ್ದೆ, ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿದ್ದೆ, ಆನಂತರ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಹೋಗ್ತಿದ್ದೆ, ಆನಂತರ ಆರ್ಕೆಸ್ಟ್ರಾ ಆಡ್ಲಿಕ್ಕೆ ಹೋಗ್ತಿದ್ದೆ. ಬಟ್ ಅಂತಿಮವಾಗಿ ನಾನು ಸ್ವಂತ ಏನೋ ಮಾಡಬೇಕು, ನಾನು ನನ್ನ ಜ್ಞಾನವನ್ನು ನಾನು ಜನರಿಗೆ ಕೊಡಬೇಕು, ನಾನು ಆಧ್ಯಾತ್ಮದಲ್ಲಿ ದೊಡ್ಡ ಸಂಸ್ಥೆ ಕಟ್ಟಬೇಕು, ನಾನು ಆ ಮೂಲಕ ಜನರಿಗೆ ನೆಮ್ಮದಿಯನ್ನು ಕೊಡಬೇಕು ಅನ್ನೋದು ನನ್ನ ಆಸೆ ಇತ್ತು. ಬಟ್ ಅದು ತಕ್ಷಣ ಮಾಡಲಿಕ್ಕೆ ನನಗೆ ವೇದಿಕೆ ಇರಲಿಲ್ಲ, ಯಾರೂ ಅವಕಾಶ ಕೊಡ್ತಿರ್ಲಿಲ್ಲ. ಹಾಗಂತ ಅವಕಾಶ ಸಿಗಲಿಲ್ಲ ಅಂದ್ಕೊಂಡು ನಾನು ದುಡಿಮೆ ಮಾಡದೆ ಸುಮ್ಮನೆ ಅವಕಾಶ ಹುಡ್ಕೊಂಡು ಓಡಾಡೋದ್ರಾಗಲ್ಲ. ಈ ಕಡೆ ತಿಂಗಳಿಗೆ ಎಂಟು ಸಾವಿರನೋ ಏಳು ಸಾವಿರನೋ ದುಡಿತಾ ಇದ್ದೆ. ಅದನ್ನು ತಂದು ನಮ್ಮ ಅಮ್ಮನಿಗೆ ಕೊಟ್ಟರೆ ನನಗೆ ಭಾಳ ಸಂತೋಷ. ಹಾಗಾಗಿ ಒಂದು ಗುರಿ ಇರಬೇಕು ಜೀವನದಲ್ಲಿ. ಇಪ್ಪತ್ತೊಂದು ಏಜಲ್ಲಲ್ಲೇ ಹತ್ತೊಂಬತ್ತು ನೀವು ಡಿಗ್ರಿ ಪಿ ಯು ಸಿ ಓದಬೇಕಾದ್ರೆ ನೀವು ಏನಾಗಬೇಕು ಅಂದ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ನಿಮಗೆ ವಿದ್ಯೆ ಹತ್ತಲಿಲ್ವಾ? ಆಯಿತು, ಹತ್ತಲಿಲ್ಲ ಅಂದರೆ ಏನು ಅದು ದೊಡ್ಡ ಅಫೆನ್ಸ್ ಅಲ್ಲ. ವಿದ್ಯೆ ಹತ್ತಲಿಲ್ವಾ? ಈಗ ನಾವು ಡಿಗ್ರಿಲಿ ನಾನು ಫೇಲ್ ಆದ ಸ್ಟೂಡೆಂಟು, ಬಟ್ ನಮಗೆ ಬೇರೆ ಆಲೋಚನೆ ಇದ್ದಾಗ ನೀನು ಪಾಸ್ ಆಗಿದೆಯೋ ಫೇಲ್ ಆಗಿದೆಯೋ ಅದು ಮುಖ್ಯ ಅಲ್ಲ. ಸೊ ಓದ್ತಾ ಇದ್ದು ನಿನಗೆ ಡಾಕ್ಟ್ರು, ಇಂಜಿನಿಯರು ಅಥವಾ ಸೈಂಟಿಸ್ಟ್ ಇನ್ನೇನೋ ಮಾಡಬೇಕು ಅಂತ ಇತ್ತ, ಅದ್ರ ಕಡೆನೇ ಗಮನ ಕೊಡು, ಅದಕ್ಕೆ ಸಂಬಂಧಪಟ್ಟ ಫ್ರೆಂಡ್ಸ್ ಮಾಡ್ಕೋ, ಅದಕ್ಕೆ ಸಂಬಂಧಪಟ್ಟ ಅಡ್ವೈಸ್ ಪಡ್ಕೋ, ಅದ್ರ ಕಡೆ ಇರಬೇಕು. ಇಲ್ಲ ನೀವು ಬಡವರಿದ್ದೀರಿ, ನಿಮಗೆ ನೀನೊಬ್ಬ ಮಗನಾಗಿ ದುಡಿಲೇಬೇಕು ಮತ್ತು ನೀನು ಕನಸು ಈಡೇರಿಸ್ಕೊಳ್ಬೇಕು ಅಂದಾಗ ರಾತ್ರಿ ಹೊತ್ತು ಸಂಜೆ ಹೊತ್ತು ಓದಿಕೊಂಡು ಮತ್ತು ಬೆಳಿಗ್ಗೆ ಹೊತ್ತು ಕೆಲಸ ಮಾಡ್ಕೊಂಡು ಏನೋ ಮಾಡಬೇಕು. ಒಟ್ಟಿನಾಗೆ ದುಡ್ಡು ಮಾಡಬೇಕು, ದುಡಿಮೆ ಮಾಡಬೇಕು. ದುಡ್ಡು ಮಾಡ್ತೀನಿ ಅಂತ ಹೋಗಬೇಡ, ಕೆಲಸ ಮಾಡು, ಗುರಿ ಇಟ್ಕೋ. ಗುರಿ ಇಲ್ಲದವನು ಒಬ್ಬ ಅನಾಥ, ಶ್ರದ್ಧೆ ಇಲ್ಲದವನು ಒಬ್ಬ ಅನಾಥ. ತಂದೆ ತಾಯಿ ಇಲ್ಲದವರು ಅನಾಥರಲ್ಲ, ಗುರಿ ಇಲ್ಲದವನು ಅನಾಥ, ಶ್ರದ್ಧೆ ಇಲ್ಲದವನು ಅನಾಥ. ಇಂಥ ಕಡೆ ಹೋಗಿ ನಾನು ಸೇರಿ ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅನ್ನೋ ಕನಸು ಇಲ್ಲದವನು, ಛಲ ಇಲ್ಲದವನು, ಬದ್ಧತೆ ಇಲ್ಲದವನು ಒಬ್ಬ ಅನಾಥ. ನಿಮ್ಗಂಥದ್ದೊಂದು ಗುರಿ ಇದೆಯಾ? ಆ ಕಡೆ ಪ್ರಯತ್ನ ಮಾಡ್ತಾ ಇದ್ದೀರಾ? ನನ್ನ ನಂಬಿ ಇವತ್ತಲ್ಲ ನಾಳೆ ನೀವು ಆ ಸೀಟ್ ಮೇಲೆ ಕೂರ್ತೀರಾ. ತಕ್ಷಣ ನೀವು ಬಯಸಿದ ತಕ್ಷಣ ಅದು ಸಿಗದೇ ಇರ್ಬೋದು, ಆದರೆ ಅದನ್ನು ಪಡೆದುಕೊಳ್ಳುವಲ್ಲಿ ಅಥವಾ ಆ ಅದರ ಬಳಿ ತಲುಪುವಲ್ಲಿ ನಿಮ್ಮದೊಂದು ನಿರಂತರ ಪ್ರಯತ್ನ ಇರಬೇಕು, ನೀವು ಅದನ್ನು ಮಾಡಬೇಕು.
ಈಗಿನ್ನೂ ಕಾಲೇಜ್ ಬಿಟ್ಟಿದ್ದೀನಿ, ಈಗಿನ್ನೂ ಕಾಲೇಜ್ ಮುಗಿಸಿದ್ದೀನಿ, ಆ ಸಮಯದಲ್ಲಿ ಏನಪ್ಪ ಮಾಡೋದು, ಹೆಂಗಾಗ್ಬಿಡುತ್ತೆ ಅಂದರೆ ಹತ್ತನೇ ಕ್ಲಾಸ್ ಮುಗಿಸಿದ್ರಿ, ಹೆಂಗೋ ಹಂಗೋ ಹೆಂಗೋ ಆಡ್ಕೊಂಡು ಪಿ ಯು ಸಿನೂ ಮುಗಿಸಿದ್ರಿ, ಆಮೇಲೆ ಮೂರು ವರ್ಷ ಡಿಗ್ರಿನೂ ಮುಗಿಸಿದ್ರಿ. ಅಲ್ಲಿ ತುಂಬ ಜನ love, pain, breakup, depression, cinema bunk. ಆಗ ನೋಡಿದ್ರೆ ಅಪ್ಪ ಅಮ್ಮ ದುಡ್ಡು ಕಟ್ತಾ ಇರ್ತಾರೆ, ಇವರು ಹೋಗಿ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಮೂರು ಗಂಟೆಗೆ ಕಾಲೇಜಿಂದ ಬಂದು, ಇಲ್ಲ ಫ್ರೆಂಡ್ಸ್ ಜೊತೆ ಹೋಗಿ ಸಂಜೆ ಆರು ಗಂಟೆಗೆ ಮನೆಗೆ ಬಂದು ಅಮ್ಮ ಮಾಡಿದ ಅಡುಗೆ ತಿಂದು ದಬಾಕ ಮಾಡೋದು. ಆ್ಯಕ್ಚುಲಿ ನಿಮ್ಮ ನಿಜವಾದ ಜೀವನ ಶುರುವಾಗುವುದೇ ನಿಮ್ಮ ಎಜುಕೇಷನ್ ಎಂಡ್ ಆದಮೇಲೆ. ಪಾಪ ಕೆಲವು ಮಕ್ಕಳು ಹತ್ತನೇ ಕ್ಲಾಸಿಂದಲೇ ಅವರು ಅವ್ರ ಫೀಸನ್ನು ಅವರೇ ಸಂಪಾದನೆ ಮಾಡಿಕೊಂಡು ಈ ಕಡೆ ಕೆಲಸ ಮಾಡ್ಕೊಂಡು ಈ ಕಡೆ ಎಜುಕೇಷನ್ ಮಾಡ್ತಿರ್ತಾರೆ. ಅವ್ರು ಮಹನೀಯರು, ಅವ್ರ ಕೆಲ ಅವ್ರ ಮಾತು ಬೇಡ ಇಲ್ಲಿ. ಬಟ್ ಸ ನಾರ್ಮಲ್ ಹುಡುಗರ ಕತೆ ಏನಂದರೆ ಅವ್ರಿಗೊಂದು ಗುರಿ ಇರಲ್ಲ, ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿರಲ್ಲ, ಏನು ಮಾಡ್ತಿದ್ದೀವಿ ಅಂತ ಗೊತ್ತಿರಲ್ಲ. ಓ ಯಾಕೋ ಕಾಮರ್ಸ್ ತಗೊಂಡೆ, ಇಲ್ಲ ಸರ್ ನಾನು ಇಂಜಿನಿಯರ್ ಆಗಬೇಕು, ನಾನು ಇನ್ನೇನೋ ಆಗಬೇಕು ಅದಕ್ಕೆ ತಗೊಂಡೆ ಅನ್ನಲ್ಲ ಅವರು. ಇಲ್ಲ ಸರ್ ನನ್ನ ಫ್ರೆಂಡ್ ತಗೊಂಡೆ ಅದಕ್ಕೆ ತಗೊಂಡೆ ಅಂತಾರೆ. ನೋಡಿ ಅಂಥ ಕತೆ. ನಾವು ಆಯ್ಕೆ ಮಾಡ್ತಿರೋ ಕೋರ್ಸ್ ಯಾಕೆ ಅಂತ, ಅಥವಾ ನಾವು ಇದನ್ನು ಯಾಕೆ ಆಯ್ಕೆ ಮಾಡ್ತಿದ್ದೀವಿ ಅಂತ ನಮ್ಮದೇ ಒಂದು ಕಾರಣ ಇಲ್ಲ. ನಾವು ಇನ್ನೊಬ್ಬರ ಹೆಸರು ಹೇಳಿ ಅವನು ತಗೊಂಡ ಅದಕ್ಕೆ ನಾನು ತಗೊಂಡ ಅಂದರೆ ಜೀವನ ಎಷ್ಟು ದೊಡ್ಡ ನಿರ್ಲಕ್ಷ್ಯ ಮಾಡಿದ್ದೀರಾ ನೀವು. ಆಯಿತು, ಹಂಗೋ ಹಿಂಗೋ ಎಜುಕೇಷನ್ ಮುಗಿಸಿದ್ರಿ, ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಬದುಕ್ತೀನಿ, ಒಳ್ಳೆ ದಾರಿಯಲ್ಲಿ ಬದುಕ್ತೀನಿ ಅಂತ ಹೋದಾಗ ಕಷ್ಟಗಳು ಬರ್ತವೆ, ಅವಮಾನಗಳಾಗ್ತವೆ, ನೀವು ಅಂದ್ಕೊಂಡಿದ್ದು ಏನೂ ಕೈ ಹಿಡಿಯೋದಿಲ್ಲ. ಅವಾಗ ಅನ್ಸುತ್ತೆ ಏನಪ್ಪ ಒಳ್ಳೆ ರೀತಿಯಲ್ಲಿ ಬದುಕೋರಿಗೆ ಬೆಲೆನೇ ಇಲ್ಲ ಅಂತ. ಒಳ್ಳೆತನ ಬಿಡಬೇಡಿ. ನಿಮ್ಮ ಒಳ್ಳೆತನಕ್ಕೆ ನಿರಂತರವಾಗಿ ಅವಮಾನ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ. ಅವಮಾನ, ಸೋಲು, ಹಿನ್ನಡೆ ಒಳ್ಳೆಯತನದ ಆರಂಭದಲ್ಲಿ ನಿಮಗೆ ಸಿಗುವ ಪರೀಕ್ಷೆಗಳು. ಅದನ್ನು ಪಾಸಾದರೆ ನಿಮ್ಮನ್ನು ಯಾರೂ ಹಿಡಿಯೋಕ್ಕಾಗಲ್ಲ. ಆದರೆ ಅವುಗಳಿಗೆ ಹೆದರಿ ನೀವು ಹಿಂದಕ್ಕೆ ಬಂದು ಕೆಟ್ಟ ದಾರಿಲಿ ಹೋದರೆ ನಿಮಗೆ ಆರಂಭದಲ್ಲಿ ಅಲ್ಲಿ ಯಶಸ್ಸು ಸಿಗ್ಬೋದು, ಆನಂತರ ತಲೆ ಮರೆಸ್ಕೊಂಡು ಓಡಾಡಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಿಗೆ ಬರುವಷ್ಟರಲ್ಲಿ, ಅಥವಾ ನಿಮ್ಮ ಕಾಲೇಜು ಮುಗಿದು ಇಪ್ಪತ್ತಾರು ಇಪ್ಪತ್ತೇಳು ನೀವು ಮದುವೆ ಆಗೋವರೆಗೂ ನಿಮ್ಮ ಲೈಫ್ ಚೆನ್ನಾಗಿ ಕಟ್ಕೊಳ್ಬೇಕು. ನಿಮ್ಮ ತಂದೆ ತಾಯಿ ಏನು ಮಾಡಿದ್ದಾರೆ ಅದನ್ನು ಇಲ್ಲಿ ತರಬೇಡಿ, ನೀವೇನು ಮಾಡಿದ್ರಿ? ಈ ಸಮಯದಲ್ಲಿ ಫ್ರೆಂಡ್ಸ್ಗಳ ಸಂಖ್ಯೆ ಕಡಿಮೆ ಇರಬೇಕು, ಈ ಸಮಯದಲ್ಲಿ ಗೊಂದಲ ಕಡಿಮೆ ಇರಬೇಕು, ಪ್ರೀತಿ ಪ್ರೇಮ ಇದ್ಯಾವುದು ಬೇಡ.
ಹಾಗಂತ ಯಾರ ಫ್ರೆಂಡ್ ಜೊತೆನೂ ಮಾತಾಡಬೇಡಿ, ಯಾವ ಹುಡುಗಿ ಜೊತೆನೂ ಮಾತಾಡಬೇಡಿ ಅಂತ ಅಲ್ಲ. ಬಟ್ ನಿಮಗೆ ಗೊತ್ತಿರಲಿ, ನೀವು ಫ್ಲರ್ಟ್ ಮಾಡ್ಲಿಕ್ಕೆ ಹೋಗಿ ಅದೇ ಭಾವನೆಗಳ ರೂಪವನ್ನು ಪಡ್ಕೊಂಡು ಅದೇ ಪ್ರೇಮವಾಗಿ ಕಡೆಗೆ ಐಸೋ ಐಸೋ ಅಂತ ಓಡಾಡಬೇಕಾಗುತ್ತೆ. ಆಮೇಲೆ ನಾನು ಯಾವುದೋ ಸಿನಿಮಾ ನೋಡ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ, ಅದಕ್ಕೆ ಜ್ಞಾಪಕಕ್ಕೆ ಬಂತು. ಮಾದೇಶ ಮಾದೇಶ ಅಲ್ಲೆಲ್ಲ ಕೂತ್ಕೊಂಡು ಟೀ ಕುಡಿಯೋ ಅಂಗಡೀಲಿ ಅವಳ ಗಂಡನ ಜೊತೆ ಅವಳು ಬೈಕಲ್ಲಿ ಬರ್ತಾಳೆ. ಅಯ್ಯೋ ನಾನು ಪ್ರೀತಿಸಿದವನಲ್ವ ಇವನು, ರೀ ಹೋಗಿರಿ ಬರ್ತೀನಿ ಅಂತ ಹೇಳಿ, ಅಯ್ಯೋ ಮಾದೇಶ ನಿನ್ನ ಜೀವನ ಹಾಳಾಗ್ಲಿಕ್ಕೆ ನಾನು ಕಾರಣ ಆಗ್ಬಿಟ್ಟು, ಹಂಗಾಗ್ಬಿಡುತ್ತೆ ಜೀವನ, ಚಿತ್ರಾನ್ನ ಆಗ್ಬಿಡುತ್ತೆ ಅಂತ. ಹಳ್ಳಿ ಜೀವನದಲ್ಲಿ ಹಳ್ಳಿ ಹಳ್ಳಿ ಸ್ಟೈಲಾಗಿ ಹೇಳ್ಬೇಕಂದ್ರೆ ಚಿತ್ರಾನ್ನ ಆಗ್ಬಿಡುತ್ತೆ ಜೀವನ ಅಂತ. ಸಿ ಜೋಕ್ಸ್ ಅಪಾರ್ಟ್, ನಾನು ಹೇಳ್ತಾ ಇರೋದು ನೀವು ಇಪ್ಪತ್ತೊಂದು ವಯಸ್ಸಿನಿಂದ ಇಪ್ಪತ್ತೆಂಟು ಮದುವೆ ಆಗುವಷ್ಟರಲ್ಲಿ ನಿನ್ನ ಮುಂದಿನ ಆರು ತಿಂಗಳ ಬದುಕಿಗೆ ನೀನು ಹಣ ಕೂಡಿಟ್ಟಿರಬೇಕು. ಆ ರೇಂಜಿಗೆ ನೀನು ಕೆಲಸ ಮಾಡಬೇಕು. ದುಡ್ಡೇ ಎಲ್ಲ ಅಲ್ಲ, ಹೌದು, ಆದರೆ ದುಡ್ಡಿಲ್ಲದೆ ಏನೂ ಇಲ್ಲ. ಇವತ್ತು ನಾನು ಕೂತು ಇಷ್ಟೆಲ್ಲ ಮಾತಾಡೋ ನನಗೆ ಹಣ ಬೇಡವಾ? ಬೇಕು. ಬಟ್ ವಿಷಯ ಇರೋದು ನಾನು ಯಾವ ದಾರಿಯಲ್ಲಿ ಸಂಪಾದನೆ ಮಾಡ್ತಿದ್ದೀನಿ ಅಂತ. ಹಣ ಎಲ್ಲರೂ ಸಂಪಾದನೆ ಮಾಡ್ತಾರೆ, ವೇಶ್ಯನೂ ಹಣ ಸಂಪಾದನೆ ಮಾಡ್ತಾಳೆ. ಬಟ್ ಇವತ್ತೇನು ಅನ್ಸ್ಬಿಡುತ್ತೆ, ನನ್ನ ಜೊತೆಲೇ ಬೆಳೆದ ಯಾರೋ ಒಬ್ಬ ಹುಡುಗ ಯಾವುದೋ ಅಡ್ಡದಾರಿ ಹಿಡಿದು ಹೆಸರು ಮಾಡಿಬಿಟ್ಟ, ದುಡ್ಡು ಮಾಡಿಬಿಟ್ಟ, ರಾತ್ರೋರಾತ್ರಿ ಫೇಮಸ್ ಆಗ್ಬಿಟ್ಟ ಅಂದ್ಕೊಂಡು ನಾನು ಅದನ್ನೇ ಮಾಡಿಬಿಡೋಣ ಅನ್ಸ್ಬಿಡು ತುಂಬ ಸಾರಿ. ಬೇಡ. ಇವಾಗ ನನ್ನೇ ನೋಡಿ, ನಾನು ಆಧ್ಯಾತ್ಮಿಕ ವಿಚಾರಗಳನ್ನು, ಜ್ಞಾನದ ಸಂಗತಿಗಳನ್ನು, ಧನಾತ್ಮಕ ವಿಚಾರಗಳನ್ನು, ಒಳ್ಳೆ ವಿಚಾರಗಳನ್ನು ಹೇಳೋ ನಾನು ಕಳೆದ ನಾಲ್ಕು ವರ್ಷದಿಂದ ಎರಡೂವರೆ ಲಕ್ಷ ಸಬ್ಸ್ಕ್ರೈಬರ್ ಸಂಪಾದಿಸೋಕ್ಕಾಗಿಲ್ಲ. ಅದೇ ನಾನು ಅದ್ರ ಬಗ್ಗೆ ಮಾತಾಡಬಾರ್ದು, ಬಟ್ ಸಮಾಜದ ಸ್ಥಿತಿ ಹೇಗಿದೆ ಅಂತ ನನಗೆ ತುಂಬ ಸಾರಿ ಏನಪ್ಪ ಇದು ಅನ್ಸ್ಬಿಡುತ್ತೆ. ಯಾರು ಅಶ್ಲೀಲವಾಗಿ ಕೆಟ್ಟದಾಗಿ ಸಮಾಜವನ್ನು ಅಪ್ಪ ಅಮ್ಮ ಅಕ್ಕ ಅಂತ ಬೈಕೊಂಡು ಕೂತ್ಕೊಳ್ಳೋರಿಗೆಲ್ಲ ಒಂದೊಂದು ಮಿಲಿಯನ್ಗಳಟ್ಲೆ ಇರ್ತಾವಲ್ಲ. ನನಗಿಲ್ಲ ಅಂತ ನನಗೆ ಖಂಡಿತ ಬೇಜಾರಿಲ್ಲ. ಬಟ್ ಸತ್ಯ ಏನಂದರೆ, ಈ ಒಂದು ಆಕ್ಸಿಡೆಂಟ್ ಆದರೆ ಅಥವಾ ಯಾರೋ ಯಾರೋ ಜಗಳ ಆಡ್ತಿದ್ರೆ ಗಂಟೆಗಟ್ಟಲೆ ನಿಂತು ನೋಡ್ತೀವಿ ನಾವು. ಇದು ಬುದ್ಧಿ ಹಂಗೆ ಬಂದುಬಿಟ್ಟಿದೆ. ಯಾರೋ ಒಬ್ರಿಗೊಬ್ಬರು ಸಹಾಯ ಮಾಡ್ತಿದ್ರು, ಒಂದು ಅಜ್ಜಿ ರೋಡ್ ದಾಟಿಸ್ತಾ ಇದ್ದ ಅಂದಾಗ, ಏ ಮಗ ಹುಡುಗ ಏನು ಅಜ್ಜಿಗೆ ರೋಡ್ ದಾಟಿಸ್ತಲ್ಲೋ, ನಿಂದು ಅದ್ಭುತ, ನಿನ್ ದೇವ್ರಂತ ಹುಡುಗ ಕಣೋ ಅಂತ ಹೇಳೋಕೆ ನಾವು ಮರ್ತು ಬಿಡ್ತೀವಿ. ನಾವು ಮ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಯಾಕೆ? ಅವನು ಅಜ್ಜಿಗೆ ರೋಡ್ ದಾಟಿಸಿ ಅವನು ಅದ್ಭುತ ಆಗ್ತವನೇ, ನಾನು ಅಲ್ಲಿದ್ದರೆ ಡಮ್ಮಿ ಆಗ್ತೀನಿ ಅಂದ್ಕೊಂಡು ನಾವಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಅದೇ ಜಗಳ ಆಡ್ಕೊಂಡು ಯಾರೋ ಹೊಡೆದಾಡ್ಕೊಂಡು ಸಾಯ್ತಾ ಇರಲಿ, ನಾವಲ್ಲಿ ಫೋಟೋ ಹಿಡ್ಕೊಂಡು ನಿಂತಿರ್ತೀವಿ, ಗಂಟೆಗಟ್ಟಲೆ ಬೇಕಾದ್ರೆ ನಿಂತ್ಕೊ. ಅಂದರೆ ಕೆಟ್ಟದ್ದು ನಡಿಬೇಕಾದ್ರೆ ಕೊಡೋ ಏಕಾಗ್ರತೆ ಸಮಯ ಒಂದು ಯಾವುದೋ ಕೆಟ್ಟ ಅಶ್ಲೀಲವಾದ ಇವತ್ತು ರಿಯಾಲಿಟಿ ಶೋಗಳು ನೋಡ್ಬಿಟ್ರೆ ನನಗೆ ಅಯ್ಯೋ ಇವ್ರು ಮನುಷ್ಯರ ಇವರು ಅನ್ಸ್ಬಿಡುತ್ತೆ ನನಗೆ.
ನಾನು ಆಮೇಲೆ ಮಾತಾಡ್ತೀನಿ ಇದ್ರ ಬಗ್ಗೆ. ಬಟ್ ನೀವು ಮದುವೆ ಆಗುವಷ್ಟರಲ್ಲಿ ನಿಮ್ಮ ಜೀವನವನ್ನು ನೀವು ಸೆಟಲ್ ಮಾಡಿಕೊಳ್ಬೇಕು. ಸೆಟಲ್ ಅಂದ್ರೇನು? ದೊಡ್ಡ ಮನೆ ಕಟ್ಟು, ದೊಡ್ಡ ಕಾರ್ ತೊಗೊಂಡದ್ದು ಹಂಗಲ್ಲ. ನಿನ್ನ ತಂದೆ ತಾಯಿ ನಿನ್ನ ಸಾಕಿದ್ರಲ್ವ ಇಪ್ಪತ್ತೊಂದು ಏಜ್ವರೆಗೂ, ನೀನು ಅವ್ರನ್ನ ಸಾಕ್ತಾ ಇರಬೇಕು. ಅಮ್ಮ ಅಪ್ಪ ನೀವು ಕೆಲ್ಸಕ್ಕೆ ಹೋಗಬೇಡಿ, ಈಗ ಅಪ್ಪನ ಗೌರ್ಮೆಂಟ್ ಕೆಲಸನ ಆಯಿತು, ಇಲ್ಲ ಪಾಪ ಅವರು ದುಡ್ದು ದುಡ್ದು ಸಾಕಾಗಿದ್ದಾರೆ, ಒಳ್ಳೆ ಅಟ್ಲೀಸ್ಟ್ ಅಮ್ಮನನ್ನಾದರೂ ಅಮ್ಮ ನೀನು ಮನೇಲಿರೋ ದುಡಿಬೇಡ, ನಾನು ನಾನು ತಂದು ಹಾಕ್ತೀನಿ. ಅಪ್ಪ ಅಮ್ಮನಿಗೆ ನೀವು ದುಡ್ದು ಹಾಕ್ತಿದ್ರು ಪರವಾಗಿಲ್ಲ, ಅಯ್ಯೋ ಏನ್ರಿ ನಿಮ್ಮ ಮಗ ಕುಡ್ಕೊಂಡು ಅಲ್ಲಿ ಬಿದ್ದಿದ್ದ, ಎಲ್ಲೋ ಯಾವುದೋ ಹುಡುಗರ ಜೊತೆ ಹೊಡೆದಾಡ್ತಿದ್ದ ಅಂತ ಪಕ್ಕದ ಮನೆಯವ್ರು ಬಂದು ಹೇಳಿ ಅವ್ರ ಕಣ್ಣೀರು ಹಾಕ್ಸೋದು ಬೇಡ. ಹಾಗಾಗಿ ಸಕ್ಸಸ್ಗೋಸ್ಕರ ಒದ್ದಾಡಬೇಡಿ. ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಪ್ರತಿಶತ ನೂರರಷ್ಟು ಅದನ್ನು ಕಾರ್ಯರೂಪಕ್ಕೆ ತನ್ನಿ. ಸಿ, ಇವತ್ತು ನಾನು ಯಾವ ಬೇರೆ ಬೇರೆ ಆಧ್ಯಾತ್ಮಿಕ ಪುರುಷರಿಗಿಂತ ನಾನು ಎಷ್ಟು ಚೆನ್ನಾಗಿ ಹೇಳಿದೆ, ನನಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಅವ್ರಿಗಿಂತ ನಂಗೆ ಜಾಸ್ತಿ ಇದ್ದಾರಾ ಕಡಿಮೆ ಇದ್ದಾರಾ, ಅದೊಂದು ವಿಚಾರ ಅಲ್ಲ. ನಾನು ಒಳ್ಳೇದೇನೋ ಹೇಳಲಿಕ್ಕೆ ಬಂದಿದ್ದೀನಿ, ಅದನ್ನು ನಾನು ಅಯ್ಯೋ ಇವತ್ತು ನನಗೆ ನಿದ್ದೆ ಬಂದುಬಿಟ್ಟಿತ್ತು, ಅಯ್ಯೋ ಇವತ್ತು ನಮ್ಮ ಮನೇಲಿ ಕರೆಂಟ್ ಹೋಗಿತ್ತು, ಅಯ್ಯೋ ಇನ್ನೇನೋ ಆಗಿತ್ತು ಅಂತ ಕಾರಣ ಕೊಟ್ಟು ಆ ಕೆಲಸವನ್ನು ಮಾಡದೇ ಇರೋದಲ್ಲ. ನನಗದು ಐವತ್ತು ಜನ ಬರ್ತಾರೋ, ಐದು ಜನ ಬರ್ತಾರೋ, ಐನೂರು ಜನ ಬರ್ತಾರೋ, ನನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ ಮುಗಿಸೋದು ಅದು ನನಗಿರೋ ಬದ್ಧತೆ, ನಾನು ಅದನ್ನು ಮಾಡಬೇಕು. ಯಶಸ್ಸು ಅಂದರೆ ನೀನು ಅಂದುಕೊಂಡ ಕೆಲಸವನ್ನು, ನೀನು ಅಂದುಕೊಂಡ ಕಾರ್ಯವನ್ನು ನಿನ್ನ ತಂದೆ ತಾಯಿ ನೋಡಿಕೊಂಡು, ನಿನ್ನ ಪ್ರೀತಿ ಪಾತ್ರರಿಗೆ ಸಮಯ ಕೊಟ್ಟುಕೊಂಡು, ಯಾವುದೋ ತಪ್ಪು ದಾರಿ ತುಳಿದೇನೆ ನೀನು ಅಂದುಕೊಂಡಿದ್ದನ್ನು ಮಾಡದೆ ಅಥವಾ ಹತ್ರ ಹೋಗೋ ಪ್ರಯತ್ನ ಮಾಡ್ದ ನಿನ್ನ ಜೀವನ ಸಾರ್ಥಕ. ಹಾಗಾಗಿ ಈ ಸಮಯದಲ್ಲಿ ಪೋಷಕರಿಗೆ ನೀವು ಫ್ರೆಂಡ್ ಥರ ಇರಬೇಕು. ಕಾಲೇಜಲ್ಲಿ ಯಾರು ಫ್ರೆಂಡ್ ಆಗಿದ್ರು ಅಯ್ಯೋ ನನ್ನ ಕುಚುಕು, ಅಯ್ಯೋ ನನ್ನ ಅದು ನನ್ನ ಅಯ್ಯೋ, ಎಲ್ಲರಿಗೂ ಒಂದು ಜೀವನ ಇದೆ. ಎಲ್ಲರೂ ಕಾಲೇಜ್ ಮುಗಿದ ಮೇಲೆ ಅವ್ರವ್ರ ಜೀವನ ಅವ್ರವ್ರ ಜೀವನ ನೋಡ್ಕೊಂಡು ಹೋಗ್ತಾರೆ. ನೀವು ಭ್ರಮೇಲಿ ಬದುಕ್ತೀರಾ, ಅಯ್ಯೋ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಐತೆ, ನಾವೆಲ್ಲ ಒಬ್ರೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬದುಕು ಎಲ್ಲರಿಗೂ ಬೇರೆ ಬೇರೆ ಕ್ವಶನ್ಸ್ ಕ್ವಶನ್ ಪೇಪರ್ ಕೊಟ್ಟಿದೆ, ಅವ್ರವ್ರ ಉತ್ತರ ಅವ್ರವ್ರು ಬರಿಬೇಕು. ನಿನ್ನ ಕ್ವಶನ್ ಪೇಪರೇ ಅವ್ರ ಕ್ವಶನ್ ಪೇಪರ್ ಬೇರೆ, ನಿಂದು ಬೇರೆ. ಏ ನಾವು ಕುಚುಕು ಫ್ರೆಂಡ್ಸು, ಇದೆಲ್ಲ ತುಂಬ ದಿನ ನಡೆಯೋದಿಲ್ಲ. ಇದ್ದರೆ ಎಲ್ಲ ನೀನು ಅವ್ರ ಹತ್ರ ಈಸ್ಕೊಂಡು ತಿನ್ನೋ ಥರ ಆಗಿದೆ ಅಂದರೆ ಯಾರೂ ಕೂಡಲ್ಲ. ಹಾಗಾಗಿ ಕೈಯಲ್ಲಿ ಒಂದು ಕೆಲಸ ಇರಬೇಕು, ಎದೆಯಲ್ಲಿ ಅಕ್ಷರ ಇರಬೇಕು, ಸಂಸ್ಕಾರ ಇರಬೇಕು, ಮನೆಯವರ ಭಯಭಕ್ತಿ ಇರಬೇಕು. ಅಮ್ಮ ನಾನು ಇವತ್ತು ಸ್ವಲ್ಪ ಲೇಟಾಗಿ ಬರ್ತೀನಮ್ಮ, ನನ್ನ ಫ್ರೆಂಡು ಸಿಕ್ಕಿದ್ದಾನೆ, ಒಂಚೂರು ಮಾತಾಡ್ಕೊಂಡು ಲೇಟಾಗಿ ಬರ್ತೀನಿ. ಆಯಿತು ಮಗನೇ, ಲೇಟಾಗಿ ಬಾ. ನಾನು ಏನು ಮಾಡ್ತೀನಿ ನನ್ನ ಮನೆಯವ್ರಿಗೆ ಹೇಳಬೇಕು. ಹಾಗಾಗಿ ಯಶಸ್ಸನ್ನು ಕಂಡುಕೊಳ್ಬೇಕು. ಓ ನಾನು ಇದನ್ನು ಮಾಡಿಬಿಟ್ರೆ ನಾನು ಜಾಸ್ತಿ ಫಾಲೋವರ್ಸ್ ಬಂದರೆ ನನಗೆ ಹುಡುಗಿರು ಬೀಳ್ತಾರೆ, ಜಾಸ್ತಿ ಫಾಲೋವರ್ಸ್ ಬಂದರೆ ನನಗೆ ಅದು ಬರುತ್ತೆ ಇದು ಬರುತ್ತೆ. ಬೇಡಪ್ಪ.
ನಿಧಾನವಾಗಿ ಹೋಗು, ಗುರಿ ಮುಟ್ಟು. ಅತಿ ಬೇಗ, ಅತಿ ವೇಗ, ಅದೇ ಹೇಳ್ತಾರಲ್ಲ, ಅತಿ ವೇಗ ತಿಥಿ ಬೇಗ ಅನ್ನಂಗೆ ಅತಿ ವೇಗ ಬೇಡ. ನಾನು ಮೊದ್ಲು ಹಿಂಗೆ ಇದ್ದೆ, ಏ ಅದಾಗ್ಬಿಡ್ಬೇಕು, ಇದಾಗ್ಬಿಡ್ಬೇಕು, ಇದಾಗ್ಬಿಡು, ಅದಾಗ್ಬಿಡು. ನಮ್ಮ ಮಾವ ನನಗಿನ್ನೂ ಚೆನ್ನಾಗಿ ನೆನಪಿದೆ, ಅಪ್ಪ ನೀನೇನೋ ಮಾಡ್ತಿ ಕಣೋ, ಹೌದು ನಿನಗೆ ಆ ಶಕ್ತಿ ಇದೆ, ಆದರೆ ನಿಧಾನ ಕಣಪ್ಪ, ಈ ಸಡನ್ನಾಗಿ ಆಗ್ಬಿಡ್ಬೇಕು ಅಂದ್ರೆ ಹಂಗಾಗಲ್ಲ ಅಂತ ನಮ್ಮ ಚಿಕ್ಕ ಮಾವ ಎಷ್ಟು ಬುದ್ಧಿ ಹೇಳೋರು ಗೊತ್ತಾ ನನಗೆ. ನನಗೆ ಈಗ ನೆನೆಸ್ಕೊಂಡ್ರೆ ನಾನು ಚೈಲ್ಡ್ ಇದ್ದಂಗೆ ಇದ್ನಲ್ಲಪ್ಪ ಅನಿಸುತ್ತೆ. ಸೊ ಒಳ್ಳೆ ಗುರಿ ಇಟ್ಕೊಳ್ಳಿ, ಕೈಯಲ್ಲಿ ಒಂದು ಕೆಲಸ ಇರಲಿ, ನಿಮ್ಮದೇ ಆದ ದುಡಿಮೆ ಇರಲಿ, ಅದು ಐದು ಸಾವಿರ ಇರಲಿ, ಐನೂರು ಇರಲಿ, ಐವತ್ತು ಸಾವಿರ ಇರಲಿ, ತಂದೆ ತಾಯಿಗೆ ತಗೊಂಡೋಗಿ ಕೊಡಿ, ತಂದೆ ತಾಯಿ ನಂಬಿಕೆ ಗಳಿಸ್ಕೊಳ್ಳಿ, ತಂದೆ ತಾಯಿ ಪಾದ ಮುಟ್ಟಿ, ಯಶಸ್ಸು ತಾನಾಗಿ ಬರುತ್ತೆ. ಅದು ಬಿಟ್ಟು ಫ್ರೆಂಡ್ಸ್ಗಳು ತುಂಬ ಇದ್ದಾರೆ, ಒಂಟಿಯಾಗಿರೋದು ಕಲೀರಿ. ಯಾಕಂದರೆ ಅಂತಿಮವಾಗಿ ಒಂದು ದಿವಸ ಒಂಟಿ ಆಗಲೇಬೇಕು ನೀವು. ಅಯ್ಯೋ ಅವನು ಕರೆದುಬಿಟ್ಟ, ಅಯ್ಯೋ ಆ ಫ್ರೆಂಡ್ಸ್ಗಳೆಲ್ಲ ಹಂಗೆ ಪಾರ್ಟಿ ಮಾಡ್ತವ್ರೆ, ನಾನು ಇಲ್ಲೇ ಇದ್ದೀನಿ, ಅಯ್ಯೋ ನನ್ನ ಜೊತೆ ಓದ್ದವ್ರೆ ಅವ್ರು ಅಷ್ಟೊಂದು ಎಂಜಾಯ್ ಮಾಡ್ತವ್ರೆ, ನಮ್ಮ ಅಪ್ಪ ಅಮ್ಮ ನನ್ನನ್ನು ಎಲ್ಲಿಗೂ ಕಳಿಸ್ತಾರೆ. ಅಪ್ಪ ಅಮ್ಮ ಯಾಕೆ ಹೇಳ್ತಾರೆ? ಒಳ್ಳೆ ಒಳ್ಳೇದಕ್ಕೆ ಹೇಳ್ತಾರೆ. ನಿನ್ನ ಜೊತೆ ಬರೋರೆಲ್ಲ ನಿನ್ನ ಉದ್ಧಾರಕ್ಕೆ ಬಯಸ್ತಾರೆ ಅಂತ ಇಲ್ಲ. ಬಡವ್ರ ಮಕ್ಕಳನ್ನು ಮುಳುಗಿಸಿ ಆಳನೋ ಏನು ಬಾವಿಗೆ ಆಳ ನೋಡೋರೇ ಜಾಸ್ತಿ. ನಿನ್ನ ಬುದ್ಧಿ ನಿನ್ನ ಕೈಲಿರಬೇಕು. ಯಾವ ಹೆಣ್ಣಿಗೆ ತಾಳಿ ಕಟ್ತೀಯಲ್ಲ ಆಕೆ ಮಾತ್ರ ನಿನ್ನವಳು. ಯಾವುದೋ ಪ್ರೀತಿ ಮಾಡೋದು, ಯಾವುದೋ ಡೇಟಿಂಗ್ ಆ್ಯಪಲ್ಲಿ ಡೇಟಿಂಗ್ ಹೋಗೋದು, ಯಾವುದೋ ಹುಡುಗಿ ಜೊತೆ ಹೋಗೋದು, ಯಾರಿಗೂ ಗೊತ್ತಿಲ್ಲದಂಗೆ ಏನೇನೋ ವಿಚಾರದಲ್ಲಿ ಭಾಗಿಯಾಗೋದು, ನಿಮ್ಮನ್ನು ನೀವು ಭ್ರಷ್ಟರು ಮಾಡ್ಕೊಂಬಿಡ್ತೀರ, ಒಳ್ಳೇದಲ್ಲ. ಹ್ಞೂ ಅರ್ಥ ಆಯ್ತಲ್ಲ? ಸೊ ಇಪ್ಪತ್ತೊಂದು ವಯಸ್ಸಿನಿಂದ ಅಂದರೆ ಡಿಗ್ರಿ ಮುಗಿಸಿ ಅಥವಾ ಎಜುಕೇಷನ್ ಮುಗಿಸಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರವರೆಗೂ ಎಸ್ಪೆಷಲಿ ಹುಡುಗರಿಗೆ ಹೇಳೋದು, ಹೆಚ್ಚು ದುಡ್ಡು ಖರ್ಚು ಮಾಡಬೇಡಿ. ನಿಮಗೆ ಇಷ್ಟ ಇರೋದು ತಿನ್ನಬೇಡಿ ಅಂತ ಹೇಳಲ್ಲ. ಬೀಡಿ, ಸಿಗರೇಟು, ಪಾನ್ ಪರಕ್ಕು, ಫ್ರೆಂಡ್ಸಿಗೆ ಪಾರ್ಟಿ ಕೊಡ್ಸೋದು, ಅದು ಇದು ಇದೆಲ್ಲ ಕಡಿಮೆ ಮಾಡಿ. ಅದೆಲ್ಲ ಒಂದು ಕೆಲಸ ಸಿಕ್ಕಿ ಮದುವೆ ಆಗಿ ಒಳ್ಳೆ ಚೆನ್ನಾಗೆಲ್ಲ ಆದಮೇಲೆ ಆಮೇಲೆ ಹಳೆಯ ಫ್ರೆಂಡ್ಸನ್ನು ಮನೆಗೆ ಕರ್ಕೊಂಡು ನಿನ್ನ ಹೆಂಡ್ತಿ ಹತ್ರ ಅಡುಗೆ ಮಾಡಿ ಎಲ್ಲ ಕೂತು ಊಟ ಮಾಡಿ ಅವ್ರನ್ನ ಕಳಿಸ್ಬೋದು. ಇವಾಗ ಮಾಡಿದ್ರೆ ಮುಂದೆ ಬೇಡಬೇಕಾಗುತ್ತೆ. ಬದುಕಿನಲ್ಲಿ ಗುರಿ ಕಡೆ ಹೋಗಬೇಕಾಗಿ ಶ್ರಮ ಪಡಬೇಕಾದ ಸಮಯದಲ್ಲಿ ಮಜಾ ಮಾಡೋದು, ಮುಂದೆ ಮಜಾ ಮಾಡೋ ಸಮಯದಲ್ಲಿ ಅಮ್ಮ ನಂಗೊಂದು ದಾರಿ ಮಾಡಿಕೊಡ್ರಪ್ಪ ಅಂತ ಬೇಡೋದು. ಅವಾಗ ಏನು ಮಾಡ್ಬೇಕು? ಅದನ್ನೇ ಮಾಡಬೇಕು. ಹ್ಞೂ ಭಗವಂತನ ಬಗ್ಗೆ ಭಕ್ತಿ ಇರಲಿ. ತಂದೆ ತಾಯಿನೇ ನಿಜ ದೇವರು, ಅವರೇ ಪ್ರತ್ಯಕ್ಷ ದೇವರು, ಅವರನ್ನು ಗೌರವಿಸಬೇಕು. ಒಳ್ಳೆಯದಾಗಲಿ.